ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಕಚೇರಿಯ ಮುಂಭಾಗ ತಾಲೂಕು ಆಡಳಿತ ಮತ್ತು ತಾಲೂಕು ಪಂಚಾಯತಿ ಸಮಾಜ ಕಲ್ಯಾಣ ಇಲಾಖೆ ಚನ್ನರಾಯಪಟ್ಟಣ ಇವರ ಸಂಯುಕ್ತ ಆಶ್ರಯದಲ್ಲಿ 76ನೇ ಬಿಆರ್ ಅಂಬೇಡ್ಕರ್ ಅವರ ಸಂವಿಧಾನದ ದಿನಾಚರಣೆಯ ಕಾರ್ಯಕ್ರಮದ ಅಂಗವಾಗಿ ಎಲ್ಲ ಶಾಲಾ ಮಕ್ಕಳು ಅಂಬೇಡ್ಕರ್ ಫೋಟೋ ಹಾಗೂ ಸಂವಿಧಾನದ ಪುಟವನ್ನು ವಾಹನದ ಮೂಲಕ ನಗರದಲ್ಲಿ ಮೆರವಣಿಗೆ ಮಾಡಲು ಎಂಎಲ್ಎ ಬಾಲಕೃಷ್ಣ ಅವರು ಚಾಲನೆ ನೀಡಿದರು. ಅವರ ಅಧ್ಯಕ್ಷತೆಯಲ್ಲಿ ಮತ್ತು ಕಾರ್ಯಕ್ರಮಕ್ಕೆ ಬಂದಂತಹ ತಹಶೀಲ್ದಾರರು ಶಂಕರಪ್ಪನವರು ವೇದಿಕೆಯಲ್ಲಿ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಇನ್ನು ಕೆಲವರು ಅಧಿಕಾರಿಗಳು ಈ ಸಂದರ್ಭದಲ್ಲಿ ಇದ್ದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಸಂವಿಧಾನದ ಬಗ್ಗೆ ತಾಲೂಕು ಆಡಳಿತದ ಶಂಕರಪ್ಪನವರು ಹಿತ ನುಡಿಗಳನ್ನು ನುಡಿದರು ಮತ್ತು ಶ್ರೀ ಮಾನ್ಯ ಬಾಲಕೃಷ್ಣ ಅವರು ಮಾತನಾಡಿ, ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ನಾವು ಯಾವಾಗಲೂ ಬದ್ಧರಾಗಿರುತ್ತೇವೆ, ಅವರ ಸಂವಿಧಾನದಂತೆ ನಡೆದುಕೊಂಡು ಹೋಗುತ್ತಿದ್ದೇವೆ ಎಂದು ತಿಳಿಸಿದರು. ಈ ಸಮಯದಲ್ಲಿ ತಾಲೂಕು ಕಚೇರಿ ಮುಂದೆ ಪ್ರತಿಷ್ಠಾಪನೆ ಮಾಡಿರುವ ಅಂಬೇಡ್ಕರ್ ಅವರ ಕಂಚಿನ ಪ್ರತಿಭೆಯನ್ನ ಮುಂದಿನ ತಿಂಗಳು ಉದ್ಘಾಟನೆ ಮಾಡುವುದಾಗಿ ತಿಳಿಸಿದರು. ಡಾಕ್ಟರ್ ಅವರ ಸಂವಿಧಾನದ ಹಿತ ನುಡಿಗಳನ್ನು ನುಡಿದರು. ಹಾಗೆ ಮುಂದಿನ ತಿಂಗಳು 6/12/2025ನೇ ತಾರೀಕು ನಮ್ಮ ಕ್ಷೇತ್ರಕ್ಕೆ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಸಿಎಂ ಬರುತ್ತಿದ್ದಾರೆ. ರೈತ ಮಿತ್ರರು ಹಾಗೂ ಹಿರಿಯ ಮುಖಂಡರು ಈ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳಬೇಕು ಎಂದು ವಿನಂತಿಸಿದರು. ವರದಿಗಾರರು ಶಂಕರೇಗೌಡ ಹುಲಿಕೆರೆ. ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ. ಇದು ನಿಮ್ಮ ಕರ್ಣ ನ್ಯೂಸ್ ಚಾನೆಲ್.
ಗೌರವಾನ್ವಿತ ಮುಖ್ಯ ಅತಿಥಿಗಳು ಸನ್ಮಾನ್ಯ ಶ್ರೀ ಶ್ರೇಯಸ್ ಪಟೇಲ್ ರವರು, ಮಾನ್ಯ ಲೋಕಸಭಾ ಸದಸ್ಯರು ಹಾಸನ, ಸನ್ಮಾನ್ಯ ಶ್ರೀ HD ರೇವಣ್ಣನವರು, ಮಾನ್ಯ ಶಾಸಕರು ಹೊಳೆನರಸೀಪುರ ಕ್ಷೇತ್ರ, ಸನ್ಮಾನ್ಯ ಶ್ರೀ ವಿವೇಕಾನಂದರವರು, ವಿಧಾನ ಪರಿಷತ್ ನಗರ ಯೋಜನಾ ಪ್ರಾಧಿಕಾರ ಚನ್ನರಾಯಪಟ್ಟಣ.
ಕರ್ನಾಟಕ ಮಾತೆ ಜಯ ಸುಂದರ ನದಿವನಗಳ ನಾಡೆ ಜಯ ಹೇ ರಸ ಋಷಿಗಳ ಬೀಡೆ ಭೂದೇವಿಯ ಮಕುಟದ ನವಮಣಿಯೇ. ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನ ಸ್ವಾತಂತ್ರ್ಯ.
ಎರಡನೇ ಹೆಚ್ಚು ವಿದ್ಯಾರ್ಹತೆಯನ್ನು ಪಡೆದಿರ್ತಕ್ಕಂಥ ಮಹಾನ್ ಚೇತನ ಡಾಕ್ಟರ್ BR Ambedkar ಅವರನ್ನು ಸ್ಮರಿಸ್ತಿದ್ದ ಉದ್ಘಾಟನೆಯನ್ನ ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಅತಿಥಿ ಗಣ್ಯರು ಸೇರಿ ನೆರವೇರಿಸಿಕೊಡ್ತಾ ಇದ್ದಾರೆ.
ಹಾಗೆಯೇ ಪುರಸಭೆಯ ಮುಖ್ಯಾಧಿಕಾರಿಗಳಾಗಿರ್ತಕ್ಕಂಥ ಮತ್ತು ತಾಲೂಕು ಆಡಳಿತದ ವತಿಯಿಂದ ತುಂಬು ಹೃದಯದ.
ಸರ್ವರ ಎಲ್ಲರ ಜವಾಬ್ದಾರಿ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಇವತ್ತು 6ನೇ ತಾರೀಕು ಈ ರಾಜ್ಯದ ಮುಖ್ಯಮಂತ್ರಿಗಳು ಹಾಸನಕ್ಕೆ ಬರುವವರಿದ್ದಾರೆ. ಅಭಿವೃದ್ಧಿ ಕಾರ್ಯಕ್ರಮಗಳು ಮತ್ತು ಇನ್ನಿತರ ಕಾರ್ಯಕ್ರಮಗಳಿಗೆ ಅನುಗುಣವಾಗಿ ಆ ಕಾರ್ಯಕ್ರಮಕ್ಕೂ ಕೂಡ ನೀವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ತಾಲೂಕಿನ ಸರ್ವ ಜನತೆ ಬರಬೇಕು ಅಂತ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನು ಕೂಡ ಮಾಡ್ತಾ, ಇವತ್ತು ನಮ್ಮ ಆಡಳಿತ ಸೌಧದ ಎದುರು ಭಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನು ನಮ್ಮ ಗಡಿಯಿಂದ ಗೌರವಪೂರ್ವಕವಾಗಿ ತಂದು ಈಗಾಗಲೇ ಅದನ್ನು ಇಲ್ಲಿ ಇನ್ಸ್ಟಾಲ್ ಮಾಡಿ ಅದಕ್ಕೆ ಒಂದು ಸೂಕ್ತವಾದಂಥ ದಿವಸ ಅದನ್ನು ಲೋಕಾರ್ಪಣೆ ಮಾಡಬೇಕಾದಂಥ ಒಂದು ದಿನ ಇರೋದ್ರಿಂದ 6ನೇ ತಾರೀಕು ಮುಖ್ಯಮಂತ್ರಿಗಳು ಬಂದು ಹೋದ ತರುವಾಯ 7ನೇ ತಾರೀಕು, 8ನೇ ತಾರೀಕು, ಯಾಕಂದರೆ 7ನೇ ತಾರೀಕು ಬೇರೆ ಸಭೆ ಇದೆ, 8ನೇ ತಾರೀಕು ನಮ್ಮ ಮಾನ್ಯ ತಹಶೀಲ್ದಾರ್ ಅವರ ಕಚೇರಿನಲ್ಲಿ ನಾನು ಅಧಿಕೃತವಾಗಿ, ಯಾಕೆಂದರೆ ಎಲ್ಲೋ ಒಂದು ಕಡೆ ಮೀಟಿಂಗ್ ಮಾಡೋಂಥ ಅಗತ್ಯತೆ ಇಲ್ಲ, ಇದರ ಗೌರವಕ್ಕೆ ತಾಲೂಕು ಆಡಳಿತದ ಜವಾಬ್ದಾರಿ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಎಲ್ಲ ಇದೇ ಹೇಳಿರ್ತಕ್ಕಂಥ ಸಂದೇಶ ಅಂತ ತಾವೆಲ್ಲರೂ ಕೂಡ ತಿಳ್ಕೊಂಡು ತಹಶೀಲ್ದಾರ್ ಅವರ ಒಂದು ಕೋರ್ಟ್ ಸಭಾಂಗಣದಲ್ಲಿ ಸಭೆ ಸೇರೋಣ. ಬಹುಶಃ 8ನೇ ತಾರೀಕು 12:30 ಸಮಯ, 8ನೇ ತಾರೀಕು ತಾವೆಲ್ಲರೂ ಕೂಡ ತಮ್ಮ ಸಲಹೆ ಸಹಕಾರಗಳನ್ನು ನೀಡಿ ಒಂದು ಸೂಕ್ತವಾದಂಥ ದಿನಾಂಕವನ್ನು ನಿಮ್ಮೆಲ್ಲರ ಒಂದು.
ನೆಕ್ಸ್ಟ್ ಅಧಿಕಾರಿಗಳು ಅದನ್ನು ಯಾವ ರೀತಿ ಕಾರ್ಯರೂಪಕ್ಕೆ ತರಬೇಕು, ಇದೆಲ್ಲ ಸಂವಿಧಾನದಲ್ಲಿದೆ. ಇವತ್ತು ನೀವು ಶಾಲೆಗೆ ಹೋಗ್ತೀರಿ ಅಂತಂದರೆ ಅದು ಜೀವನದಲ್ಲಿ ಏನಿದೆಯಲ್ಲ ಅದು ಅಷ್ಟು ಸಂವಿಧಾನದಾಗಿದೆ. ಮತ್ತು ನಾವು ಏನು ಸ್ವತಂತ್ರವಾಗಿ ಬದುಕ್ತಾ ಇದ್ದೀವಲ್ಲ, ತುಂಬ ಶಾಂತಿಪ್ರಿಯ ರಾಷ್ಟ್ರ ಅಂದ್ರೆ ಅದು ಜಗತ್ತಿನಾಗ 208 ರಾಷ್ಟ್ರಗಳಲ್ಲಿ ಅತ್ಯಂತ ಶಾಂತಿಪ್ರಿಯ ರಾಷ್ಟ್ರ ಅಂದ್ರೆ ನಮ್ಮ ಭಾರತ. ಸೊ ಇಷ್ಟು ಶಾಂತಿಪ್ರಿಯವಾಗಿ ನಾವು ಬದುಕ್ತಾ ಇದ್ದೇವೆ ಅಂದರೆ ಅದಕ್ಕೆ ಬಹುಮುಖ್ಯ ಕಾರಣ ಸಂವಿಧಾನ. ಸಂವಿಧಾನದೊಳಗೆ ಯಾರಿಗ್ಯಾರು ಏನೂ ಮಾಡೋಕ್ಕೆ ಆಗುವುದಿಲ್ಲ, ಯಾರಿಗೂ ತೊಂದರೆ ಮಾಡೋಕ್ಕೆ ಆಗೋದಿಲ್ಲ, ಎಲ್ಲರ ಅಭಿವೃದ್ಧಿ ಅದರೊಳಗೈತಿ. ಸೊ ಜೊತೆಗೆ ಬ್ರಿಟಿಷರು ನಮಗೆ ಸ್ವಾತಂತ್ರ್ಯ ಕೊಡುವಾಗ ಒಂದು ಮಾತು ಹೇಳೋಗಿದ್ರು, ಇಲ್ಲ ನೀವು ಸ್ವಾತಂತ್ರ್ಯಕ್ಕೆ ಅರ್ಹರಲ್ಲ, ನಿಮಗೆ ಸ್ವಾತಂತ್ರ್ಯ ಕೊಟ್ಟರೆ ನೀವು ಉಳಿಸ್ಕೊಳಂಗಿಲ್ಲ ಅಂತ ಅವರು ಒಂದು ಸಂಶಯವನ್ನು ವ್ಯಕ್ತಪಡಿಸಿದ್ರು. ಆವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್, ಈಗ ನಮ್ಮ ಉಪನ್ಯಾಸಕರು ಏನು ಹೇಳಿದ್ರಲ್ಲ, 2 ವರ್ಷ 11 ತಿಂಗಳ 18 ದಿನ ಸತತವಾಗಿ ಒಂದು 250 ಜನ ಎಲ್ಲರೂ ಸೇರಿಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಈ ಸಂವಿಧಾನವನ್ನು ಒಂದು ತಯಾರಿ.